ಗೆಳೆಯರೇ, ನಾವಿವತ್ತು ಫೋನ್ಪೇನಲ್ಲಿ ಹಣ ಸ್ವೀಕರಿಸುವಂಥ ಬ್ಯಾಂಕ್ ಅಕೌಂಟ್ ಅಥವಾ ಪ್ರೈಮರಿ ಬ್ಯಾಂಕ್ ಅಕೌಂಟನ್ನು ಯಾವ ರೀತಿ ಚೇಂಜ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ನಮ್ಗೆ ಯಾರಾದರೂ ಫೋನ್ಪೇ ಮಾಡಿದರೆ ಆ ಹಣ ಅನ್ನೋದು ಯಾವ ಬ್ಯಾಂಕಿಗೆ ಬರಬೇಕು ಅನ್ನೋದನ್ನು ನಾವು ಇಲ್ಲಿ ಡಿಸೈಡ್ ಮಾಡಬಹುದು, ಅದನ್ನು ಬದಲಾವಣೆ ಕೂಡ ಮಾಡಬಹುದು. ಅದಕ್ಕಾಗಿ ಫೋನ್ಪೇ ಆ್ಯಪ್ನ ಓಪನ್ ಮಾಡಿದ್ದೀನಿ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಲಾಗಿನ್ ಮಾಡ್ಕೋತೀನಿ. ಲಾಗಿನ್ ಮಾಡಿದ ನಂತರದಲ್ಲಿ ಈ ರೀತಿ ಓಪನ್ ಆಗಿದೆ. ಓಪನ್ ಆದ ನಂತರದಲ್ಲಿ ಮೇಲುಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮ್ಯಾನೇಜ್ ಪೇಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಕೆಳಗಡೆ UPI bank accounts ಅನ್ನುವಂಥ ಆಪ್ಷನ್ ತೋರಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. UPI bank accounts ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಪ್ರೈಮರಿ ಅಂತ ಮೇಲ್ಗಡೆ ನೋಡ್ಬೋದು. ICICI bank account ಅನ್ನೋದು ಪ್ರೈಮರಿ ಇದೆ. ಈಗ ಯಾರಾದರೂ ನನಗೆ ಫೋನ್ಪೇನಲ್ಲಿ ಹಣ ಕಳಿಸಿದರೆ ಅದು ICICI ಅಕೌಂಟ್ಗೆ ಹೋಗುತ್ತೆ. ಅದಕ್ಕಾಗಿ ನಾನು ಇದನ್ನು ಚೇಂಜ್ ಮಾಡಬೇಕಂದ್ರೆ ಪ್ರೈಮರಿ ಬ್ಯಾಂಕ್ ಅಕೌಂಟನ್ನು ಇಲ್ಲಿ ಯಾವುದಾದ್ರೂ ಬೇರೆ ಅಕೌಂಟನ್ನು ಸೆಟ್ ಮಾಡಬೇಕಾಗುತ್ತೆ. ಅದಕ್ಕಾಗಿ ಈ ಒಂದು SBIನ ಒಂದು ಅಕೌಂಟನ್ನು ಸೆಲೆಕ್ಟ್ ಮಾಡ್ಕೋತೀನಿ ನಾನು ಪ್ರೈಮರಿ ಬ್ಯಾಂಕ್ ಅಕೌಂಟನ್ನು ಸೆಟ್ ಮಾಡೋದಕ್ಕಾಗಿ. ನಂತರದಲ್ಲಿ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಸೆಟ್ ಆ್ಯಸ್ ಪ್ರೈಮರಿ ಅನ್ನುವಂಥ ಆಪ್ಷನ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದರ ಮುಂದುಗಡೆ ಇರುವಂಥ ಸರ್ಕಲ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈ ಒಂದು ಸರ್ಕಲ್ ಏನಿರುತ್ತೆ ಆ ಸರ್ಕಲ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ತಕ್ಷಣದಲ್ಲಿ ನೋಡ್ಬೋದು, ನಮ್ಮ ಒಂದು ಆ ಸರ್ಕಲ್ ಅನ್ನೋದು ಗ್ರೀನ್ ಕಲರ್ ಆಯಿತು. ಈಗ ಬ್ಯಾಕ್ ಬಂದುಬಿಟ್ಟು ತೋರಿಸ್ತೀನಿ, ನೋಡ್ಬೋದು SBI ಅನ್ನೋದು ಪ್ರೈಮರಿ ಅಕೌಂಟಾಗಿ ಬದಲಾಗಿದೆ. ಈಗ ಯಾರೇ ಕೂಡ ಫೋನ್ಪೇನಲ್ಲಿ ಹಣ ಕಳಿಸಿದ್ರು ಕೂಡ ಅದು SBIಗೆ ಹೋಗುತ್ತೆ. ಈ ರೀತಿ ನಾವು ಫೋನ್ಪೇನಲ್ಲಿ ಪ್ರೈಮರಿ ಅಕೌಂಟನ್ನು ಚೇಂಜ್ ಮಾಡ್ಕೋಬೋದು.